ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಸೊ ನೋಡಿ ಸ್ನೇಹಿತರೆ, ಇವಾಗ ಏನು ಮ್, ಇಷ್ಟು ದಿನ ಮಾರ್ಚ್ ಮೂರನೇ ತಾರೀಕಿಂದ ಹೆಚ್ಚು ಕಮ್ಮಿ ಹದಿನೈದನೇ ತಾರೀಕುವರೆಗೂ ಕೂಡ K S R T C Hassan track stop ಆಗಿತ್ತು. ಚಾಲನಾ ವೃತ್ತಿ ಪರೀಕ್ಷೆ ನಡೀತಾ ಇರಲಿಲ್ಲ. ಸೊ ಕಾರಣ ಏನಪ್ಪ ಅಂದರೆ ತಾಂತ್ರಿಕ ದೋಷದಿಂದ ಚಾಲನಾ ವೃತ್ತಿ ಪರೀಕ್ಷೆನ ಸ್ಟಾಪ್ ಆಗಿತ್ತು. ಸೊ ಇವಾಗ ಹದಿನೇಳನೇ ತಾರೀಕಿಂದ ಇರೋದು ಏನು ಕತೆ ಅಂತ ಸುಮಾರು ಜನ ಕೇಳ್ತಿದ್ರು. ಹದಿನೇಳನೇ ತಾರೀಕಿಂದ ಯಾರ್ಯಾರ್ದು ನಿಮ್ದೇನು ಎಂಟನೇ ಪಿ ಡಿ ಎಫಲ್ಲಿ ಹೆಸರುಗಳು ಬಂದಿದೆಯಲ್ಲ, ಸೊ ಅವ್ರದ್ದೆಲ್ಲನೂ ಕೂಡ ಸೋಮವಾರದಿಂದ ಅಂದರೆ ಹದಿನೇಳನೇ ತಾರೀಕಿಂದ ನಿಮ್ಮ ಚಾಲನಾ ವೃತ್ತಿ ಪರೀಕ್ಷೆ ಆ್ಯಸ್ it is ನಿಮ್ಮ ಟ್ರ್ಯಾಕು ಸ್ಟಾರ್ಟ್ ಆಗಿರುತ್ತೆ. ಅಂದರೆ ಹದಿನೇಳು ಹದಿನೇಳನೇ ತಾರೀಕಿಂದ ಸೋಮವಾರದಿಂದ ಹಾಸನ ಟ್ರ್ಯಾಕು ಸ್ಟಾರ್ಟ್ ಆಗ್ತಿದೆ. ಬಟ್ ಇವಾಗ ಏನು ಶನಿವಾರದವರೆಗೂ ಆಬ್ಸೆಂಟ್ ಆಗಿದೆಯಲ್ಲ, ಸೊ ಮತ್ತು ನಮ್ಮದೆಲ್ಲ ಕತೆ ಏನು ಸರ್, ನಮಗೆಲ್ಲ ಏನಾದರೂ ಡೇಟ್ ಮಿಸ್ ಆದವ್ರ ಜೊತೆಗೆ ತೊಗೋತಾರಾ ಅಥವಾ ನಮ್ಮದೇ ಏನೋ ಸಪ್ರೇಟಾಗಿ ಡೇಟ್ ಬಿಡ್ತಾರಾ ಅಂತ ಸುಮಾರು ಜನ ಕೇಳ್ತಿದ್ರು. ಸೊ ನೋಡಿ, ಮಾರ್ಚ್ ಮೂರನೇ ತಾರೀಕಿಂದ ಹದಿನೈದನೇ ತಾರೀಕುವರೆಗೂ ಯಾರ್ದು ಈ ಮುಂದೂಡಲಾಗಿತ್ತಲ್ವ ಟ್ರ್ಯಾಕು, ಸೊ ತಾಂತ್ರಿಕ ಸಮಸ್ಯೆಯ ಕಾರಣದಿಂದ ಮುಂದೂಡಲಾಗಿತ್ತಲ್ಲ, ಸೊ ನಿಮಗೆ ಏಪ್ರಿಲ್ ಒಂದನೇ ತಾರೀಕಿಂದ ಸಪ್ರೇಟಾಗಿ ಲಿಸ್ಟ್ ಬಿಡ್ತಾರೆ. ಆ್ಯಸ್ it is ಏನು ಮೂರನೇ ತಾರೀಕು ನಾಲ್ಕನೇ ತಾರೀಕು ಈ ಥರ ಇತ್ತಲ್ವ, ಸೊ ಅದೇ ಥರ ಒಂದು ಏಪ್ರಿಲ್ ಒಂದನೇ ತಾರೀಕು ಎರಡನೇ ತಾರೀಕು ಆ ಥರ ಸೀರಿಯಲ್ ಪ್ರಕಾರವಾಗಿ ಯಾವ ಥರ ಪಿ ಡಿ ಎಫ್ ಇತ್ತು ಅದೇ ಪಿ ಡಿ ಎಫನ್ನು ಸೀರಿಯಲ್ ಪ್ರಕಾರವಾಗಿ ಏಪ್ರಿಲ್ ಒಂದನೇ ತಾರೀಕಿಂದ ನಿಮಗೆ ಎಕ್ಸಾಮ್ ಡೇಟ್ಗಳು ಬರುತ್ತೆ, ಓಕೆನಾ? ಸೊ ಬಟ್ ನಾವು ಏನು ಸರ್, ನಾವೇನಾದರೂ ಡೇಟ್ ಮಿಸ್ ಆದವ್ರ ಲೆಕ್ಕಕ್ಕೆ ತೊಗೋತಾರಾ ಅಥವಾ ಹೆಂಗೆ ಅಂತ ಸುಮಾರು ಜನ ಕೇಳ್ತಿದ್ರು. ಇದು ಇಲಾಖೆ ಕಡೆಯಿಂದನೇ ಆಗಿರೋ ಸಮಸ್ಯೆ ಆಗಿರೋದ್ರಿಂದ ಸ್ನೇಹಿತರೆ, ಸೊ ನೀವು ಡೇಟ್ ಮಿಸ್ ಆದವ್ರ ಲೆಕ್ಕಕ್ಕೆ ಬರಲ್ಲ, ಓಕೆನಾ? ಸೊ ಇದು ಆ್ಯಸ್ it is list ಪ್ರಕಾರನೇ ತೊಗೋತಾ ಇದ್ದಾರೆ, ಓಕೆನಾ? ಸೊ ಏಪ್ರಿಲ್ ಒಂದನೇ ತಾರೀಕಿಂದ ಲಿಸ್ಟ್ ಬಂದಿರೋದ್ರಲ್ಲಿ ಇನ್ನೂ ಯಾರಾದರೂ ಏನಾದರೂ ಡೇಟ್ ಮಿಸ್ ಮಾಡಿಕೊಂಡ್ರೆ ಅವಾಗ ನೀವು ಡೇಟ್ ಮಿಸ್ ಆದವ್ರ ಲೆಕ್ಕಕ್ಕೆ ಹೋಗ್ತೀರ, ಓಕೆನಾ? ಹಾಂ, ಸೊ ಇದು ಎಂಟನೇ ಪಿ ಡಿ ಎಫ್ ಸ್ನೇಹಿತರೆ. ಇದು ನೆಕ್ಸ್ಟ್ ಬರೋದು ಒಂದು ಒಂಬತ್ತನೇ ಪಿ ಡಿ ಎಫ್ ಆಗುತ್ತೆ, ಬಟ್ ಅದು ಎಂಟನೇ ಪಿ ಡಿ ಎಫ್ ಕಂಟಿನ್ಯೂ ಇರುತ್ತೆ ಲೆಕ್ಕಾಚಾರಕ್ಕೆ. ಸೊ ಹಾಗಾಗಿ ನೋಡೋಣ ಇನ್ನು. ಸೊ ಈಗ ಏಪ್ರಿಲಿಂದ ಏಪ್ರಿಲ್ ಒಂದನೇ ತಾರೀಕಿಂದ ಏನು ಬರುತ್ತಲ್ಲ ಸ್ನೇಹಿತರೆ ಅಭ್ಯರ್ಥಿಗಳ ಲಿಸ್ಟು, ಅದು ಎಂಟನೇ ಪಿ ಡಿ ಎಫ್ ಲಿಸ್ಟನ್ನೇ ಕಂಟಿನ್ಯೂ ಆಗಿರುತ್ತೆ, ಓಕೆನಾ? ಹ್ಞೂ ಸೊ ಇವಾಗ ಆಬ್ಸೆಂಟ್ ಆದವ್ರದ್ದು ಏಪ್ರಿಲ್ ಒಂದನೇ ತಾರೀಕಿಂದ ಮತ್ತೆ ನಿಮಗೆ ಮರುಪರೀಕ್ಷೆ ಕೊಡ್ತಾರೆ. ಹಾಂ, ಸೊ ಯಾರ್ಯಾರ್ದು ಸೋಮವಾರದ ನಂತರ ಯಾರ್ಯಾರ್ದು ಎಂಟನೇ ಪಿ ಡಿ ಎಫಲ್ಲಿ ಏನು ಹೆಸರಿತ್ತಲ್ವ ಹದಿನೇಳನೇ ತಾರೀಕು ಹದಿನೆಂಟನೇ ತಾರೀಕು, ಸೊ ನಿಮ್ಮ ಟ್ರ್ಯಾಕ್ಗಳು ಆ್ಯಸ್ it is ಆಗಿ ಕಂಟಿನ್ಯೂ ಆಗಿರುತ್ತೆ. ಸೊ ಇಲ್ಲಿವರೆಗೂ ಹದಿನೈದನೇ ತಾರೀಕು ಆದವ್ರದ್ದು ಮಾತ್ರ ಅದು ಕಟ್ಟಾಗಿದೆ. ಏನು ಹದಿನೇಳನೇ ತಾರೀಕಿಂದ ಯಾರ್ಯಾರ್ದು ನಿಮ್ಮ ಪಿ ಡಿ ಎಫಲ್ಲಿ ಹೆಸರಿದೆಯಲ್ಲ ಅವ್ರದ್ದೆಲ್ಲ ಹದಿನೇಳನೇ ತಾರೀಕು ಹದಿನೆಂಟನೇ ತಾರೀಕು ಆ ಡೇಟ್ಗಳೆಲ್ಲ ಕಂಟಿನ್ಯೂ ಆಗುತ್ತೆ. ಮುಂದೆ ಇರುವಂಥ ಅಭ್ಯರ್ಥಿಗಳು ಯಾವುದು ನಿಮ್ಮ ಡೇಟ್ ಇದೆ ಆ ಡೇಟ್ಗೆ ಕಂಪಲ್ಸರಿಯಾಗಿ ಹೋಗಬೇಕಾಗತ್ತೆ, ಓಕೆನಾ? ಸೊ ಈ ವಿಡಿಯೋದಲ್ಲಿ ಇಷ್ಟಿದೆ ಸ್ನೇಹಿತರೆ ಮಾಹಿತಿ. ಮತ್ತೇನಾದರೂ ಮಾಹಿತಿ ಇದ್ದರೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.